ಸಂಘದ ಹೋರಾಟಕ್ಕೆ.
As their ಅಧ್ಯಕ್ಷತೆಯಲ್ಲೇ ಬೇಕಿದ್ರೆ ಮಾಡೋಣ, ಅದಕ್ಕೆ ನಾವು ಸಿದ್ಧರಿದ್ದೇವೆ. ಮೇರೆಗೆ ನಾವು
ಸಂಘದ ಹೋರಾಟಕ್ಕೆ.
ಅಧ್ಯಕ್ಷತೆಯಲ್ಲೇ ಬೇಕಿದ್ರೆ ಮಾಡೋಣ, ಅದಕ್ಕೆ ನಾವು ಸಿದ್ಧರಿದ್ದೇವೆ. ಓಕೆ, DC ಅವರ ಅಧ್ಯಕ್ಷತೆಯಲ್ಲಿ ಇದರ ಕೆಲಸಗಳನ್ನು ಮಾಡೋಣ. ನೀವು ಈ ವಿಚಾರಗಳನ್ನು DC ಅವರಿಗೆ ತಿಳಿಸಿ, ಇಲ್ಲಿ ಏನಾಗಿದೆ, ಇವತ್ತು ತೀರ್ಮಾನಗಳೇನಾಗಿದೆ, ಈ ವಿಚಾರಗಳನ್ನು ತಿಳಿಸಿ. ಕಂಪನಿಯವರು ಮಾತ್ರ ಓರಲ್ ಆಗಿ ಹೇಳಿದ್ರೆ ಸಾಕಾಗುದಿಲ್ಲ. ಇಲ್ಲ ಅಂತಂದ್ರೆ ಅವರು ಅದೇ JCB ಅದನ್ನು ಮುಚ್ಚಿ ಇಲ್ಲಿಂದ ಹೊರಡಬೇಕು.
ಅಲ್ಲ, ಈಗ ನಮ್ಮ ಅಧಿಕಾರಿಗಳಿಲ್ಲ ಅಂದ್ರೆ ಅವ್ರು ಮಾಡಕ್ ಬರಲ್ವಲ್ಲ ಬಿಡಿ.
ಹೌದು.
ಯಾರು ಕೆಲಸ ಮಾಡಿಸ್ತಾರೆ ಅವರೇ ಬರ್ತಾರೆ.
As their representative, what they are giving in writing, that we ಅದನ್ನು ನಾವು ನೋಡ್ತೇವೆ.
ಈಗ ಸ್ಟರ್ಲೈಟ್
ಈಗ ನಾವು ರೈತರು
ಸಂಘದ ಹೋರಾಟಕ್ಕೆ.
ಯಾರು ಕೆಲಸ ಮಾಡಿಸ್ತಾರೆ ಅವರೇ ಬರ್ತಾರೆ.
As their representative, what they are giving in writing, that we ಅದನ್ನು ನಾವು ನೋಡ್ತೇವೆ.
ಈಗ ಸ್ಟರ್ಲೈಟ್
ಈಗ ನಾವು ರೈತರು ಅಧ್ಯಕ್ಷತೆಯಲ್ಲೇ ಬೇಕಿದ್ರೆ ಮಾಡೋಣ, ಅದಕ್ಕೆ ನಾವು ಸಿದ್ಧರಿದ್ದೇವೆ.
DC ಅವರ ಅಧ್ಯಕ್ಷತೆಯಲ್ಲಿ ಮಾಡಿ.
ಓಕೆ, DC ಅವರ ಅಧ್ಯಕ್ಷತೆಯಲ್ಲಿ ಇದರ ಕೆಲಸಗಳನ್ನು ಮಾಡೋಣ. ನೀವು ಈ ವಿಚಾರಗಳನ್ನು DC ಅವರಿಗೆ ತಿಳಿಸಿ, ಇಲ್ಲಿ ಏನಾಗಿದೆ, ಇವತ್ತು ತೀರ್ಮಾನಗಳೇನಾಗಿದೆ, ಈ ವಿಚಾರಗಳನ್ನು ತಿಳಿಸಿ. ಕಂಪನಿಯವರು ಮಾತ್ರ ಓರಲ್ ಆಗಿ ಹೇಳಿದ್ರೆ ಸಾಕಾಗುದಿಲ್ಲ. ಇಲ್ಲ ಅಂತಂದ್ರೆ ಅವರು ಅದೇ JCB ಅದನ್ನು ಮುಚ್ಚಿ ಇಲ್ಲಿಂದ ಹೊರಡಬೇಕು.
ಅಲ್ಲ, ಈಗ ನಮ್ಮ ಅಧಿಕಾರಿಗಳಿಲ್ಲ ಅಂದ್ರೆ ಅವ್ರು ಮಾಡಕ್ ಬರಲ್ವಲ್ಲ ಬಿಡಿ.
ಹೌದು. ಮೇರೆಗೆ ನಾವು ಪ್ರಸಕ್ತ ಇವತ್ತಿನ ಚಳುವಳಿಯನ್ನ ನಿಲ್ಲಿಸ್ತಾ ಇದ್ದೇವೆ ಹಾಗೂ ಮುಂದಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ನಡೆಯದಂತೆ ಬಹಳ ಗಂಭೀರವಾಗಿ ತಗೊಳ್ತೇವೆ ಹಾಗೂ ಯಾವುದೇ ರೈತರ ಮೇಲೆ ದೌರ್ಜನ್ಯಗಳು ನಡೆಯದಂತೆ ನಾವು ಮುಂಚೂಣಿಯಾಗಿ ನಿಲ್ತೇವೆ ಹೇಳ್ತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ.